ನೀವು YoursSincerelyRAAM ಅಂತ ಏನು ಟೈಟಲ್ ನೋಡಿದ್ದೀರಾ, ಟೀಮು ಸಹ ಅಷ್ಟೇ ಸಿನ್ಸಿಯರ್ ಅವರ ಕೆಲಸಕ್ಕೆ. ಮೋರ್ ದ್ಯಾನ್ ಎವ್ರಿಥಿಂಗ್ ವಿಖ್ಯಾತ್ ಅವರು ಈ ಹಿಂದೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಿನಿಮಾ ನೋಡಿದ್ರೇ ಅವರ ಟೇಸ್ಟ್ ಏನಂತ ಕಾಣಿಸುತ್ತೆ. ಯಾಕಂದರೆ ಒಂದು ಪೋಸ್ಟರ್ ಡಿಸೈನರಲ್ಲಾಗಲಿ, ಒಂದು ಸಾಂಗ್ಸಲ್ಲಾಗಲಿ, ಎಸ್ಪೆಷಲಿ ಈ ಸಿನಿಮಾದವರು first audio grab by Anand audio ಅಂತ ಒಂದು ಪೋಸ್ಟರ್ ಹಾಕಿದ್ರು. ತುಂಬ ಯೂನಿಕ್ ಆಗಿತ್ತು. ತುಂಬ ಟೇಸ್ಟ್ಫುಲ್ ಡೈರೆಕ್ಟ್ರು. ಫಸ್ಟು ನಿರ್ಮಾಪಕರಾಗಿ ನನಗೆ ಪರಿಚಯ ಅವರು, ಈಗ ನಿರ್ದೇಶಕರಾಗಿದ್ದಾರೆ. ಆಲ್ the best. Royal ಅವ್ರಿಗೂ all the best. Especially Naveen sir, ನಿಮ್ಮ ಫೋಟೋಗ್ರಫಿಗೆ I am a fan for it. So ಈ ಸಿನಿಮಾದಲ್ಲಿ ಪ್ರತಿಯೊಂದು ಆಸ್ಪೆಕ್ಟ್ಸಲ್ಲೂ ಹೇಳಬೇಕು ಅಂತಂದರೆ, ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. And Ganesh sir, one more, we are ready for one more blockbuster hit. <laughs> And Ramesh sir, ನಿಮ್ಮ ಬಗ್ಗೆ ನಾವೇನು <laughs> ಹೇಳೋದು, one of the Mister Perfect ಅಂತಲೇ ಹೇಳಬೇಕು. ಯಾಕಂದರೆ ನಾವು ಈಗ ಸಿನಿಮಾ ನಡೀತಾ ಇದೆ, ಸರ್ರು ಇದ್ದಾರೆ, one of the best guy ಹೇಳಬೇಕು ಅಂತಂದರೆ. ಅವರು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಅಂತಂದರೆ ಪ್ರತಿಯೊಂದರಲ್ಲೂ ಅಷ್ಟು very lot of things to learn from him, to be frank. And to the music director ಅವ್ರಿಗೂ ಅಷ್ಟೇ all the best to everyone. Harish Kombe ಅವ್ರಿಗೂ, ಎಡಿಟರ್ಗೂ ಸಹ all the best for the entire team. We are expecting a beautiful movie, to be frank ಹೇಳಬೇಕು ಅಂತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.